Pavagada ತಾಲೂಕಿನ ನೆಲಗಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಸುಪ್ರಸಿದ್ಧ ನಂಜುಂಡೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಶಿವರಾತ್ರಿ ಪ್ರಯುಕ್ತ ವಿಶೇಷ ಪೂಜೆ, ಹೋಮ, ಹವನ ಮತ್ತು ಮಹಾಮಂಗಳಾರತಿಗಳನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ನಂಜುಂಡೇಶ್ವರ ಸ್ವಾಮಿ ದೇವರು ನೆಲೆಸಿರುವ ನೆಲಗಾನಹಳ್ಳಿ, ಬಾಲಂನಹಳ್ಳಿ, ಕುರುಬನಹಳ್ಳಿ ಗ್ರಾಮಗಳ ಸುತ್ತಮುತ್ತಲಿನ ನೂರಾರು ಭಕ್ತರು ಬಂದು ದೇವರ ದರ್ಶನ ಪಡೆದುಕೊಂಡು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿದ್ದಾರೆ.
ಒಂದು ಸ್ವಲ್ಪ ಈ ಕಡೆ ಬಿಡು.
ಬನ್ನಿ, ಹಾಗಾದರೆ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಂಜುನಾಥ ಸ್ವಾಮಿಯವರು Pavagada ಪವರ್ ನ್ಯೂಸ್ಗೆ ಈ ಒಂದು ದೇವಸ್ಥಾನದ ವಿಶೇಷ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ನಾನು ಒಳಗಡೆ ಒಂದು ನಿಮಿಷ ಬೇಕು ಸ್ವಾಮಿ ನೋಡಿ.
ಹಾ
ನನಗೆ ಒಳಗಡೆ ದೇವ್ರದ್ದು ಒಂದು ಸ್ವಲ್ಪ ಬೇಕು.
ಹಾ ಇಲ್ಲಿ ಸ್ವಲ್ಪ ದೇವರಿಗೆ ಎತ್ತಕೊಂತಾರೆ.
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ದೇವ್ರದ್ದು.
ವರ್ಷಗಳ ಹಿಂದಿನ ಪುರಾತನವಾದ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಟ್ಟೆ ಕಟ್ಟಿದಾಗ ಕರೆ ಕಟ್ಟೆ ಇತ್ತು. ಆ ಹುಡುಕು ಮತ್ತೆ ನಲಿಗಾಳಿ ಮಧ್ಯದಲ್ಲಿ ಇರ್ತಕ್ಕಂಥ ಕರೆ ಕಟ್ಟೆ ಇತ್ತು. ಆ ಕರೆ ಕಟ್ಟೆಗೆ ಇಲ್ಲಿ ಆ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠಾಪನೆ ಮಾಡಿದಾಗ ಇಲ್ಲಿ ಪೂಜೆ ಕಾರ್ಯಕ್ರಮ ಎಲ್ಲ ಒಂದು ಮೊದಲು ನೆರವೇರ್ತಾ ಇತ್ತು. ತದನಂತರ ಕೆಲವು ದಿನಗಳಿಂದ ನಿಂತೋಗಿತ್ತು. ಈಗ ಮೂವತ್ತೆರಡು ವರ್ಷ ಮೂವತ್ತೈದು ವರ್ಷಗಳಿಂದ ಯಥಾ ಪ್ರಕಾರವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ನಾವು ಎಲ್ಲರ ಸಹಕಾರದಿಂದ, ಇಲ್ಲಿ ಭಕ್ತಗಳ ಸಹಕಾರದಿಂದ ನೆರವೇರ್ತಾ ಇದೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂದರೆ, ಕೆಲವರಿಗೆ ವಿವಾಹ ಆಗದಿದ್ದವ್ರಿಗೆ ಬಂದು ಐದು ವಾರಗಳು ಒಂದು ಆ ಸ್ವಾಮಿಯ ಸೇವೆ ನಡೆದರೆ ಖಂಡಿತವಾಗಿ ವಿವಾಹ ಅನುಕೂಲ ಆಗುತ್ತೆ, ಸಂತಾನ ಸೌಭಾಗ್ಯ ಉಂಟಾಗುತ್ತೆ. ಆರೋಗ್ಯದಲ್ಲಿ ಏನಾದರೂ ಕುಂದುಕೊರತೆಗಳಿದ್ದರೆ ಬಂದು ಸ್ವಾಮಿನ ಪ್ರಾರ್ಥನೆ ಮಾಡಿ ಆ ಸ್ವಾಮಿಯ ತೀರ್ಥ ಜಲವನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಅವ್ರಿಗೆ ಪೂರ್ಣವಾದ ಅನುಕೂಲ ಆಗುತ್ತೆ. ಇದು ವಿಶೇಷವಾಗಿರ್ತಕ್ಕಂಥ ನಂಜುಂಡೇಶ್ವರ ಸ್ವಾಮಿಯ ಅನುಗ್ರಹ. ಇದು ಇಲ್ಲಿ ವಿಶೇಷ ಪ್ರತಿ ಸೋಮವಾರ ದಿನವೂ ಈ ಸ್ವಾಮಿಗೆ ಬಂದು ಸೇವಾ ಕಾರ್ಯಗಳಿಗೆ ಭಾಗವಹಿಸ್ತಾ ಇರ್ತಾರೆ ಎಲ್ಲರೂ ಭಕ್ತಾದಿಗಳು.
ಇವತ್ತು ನೆಲಗಾನಹಳ್ಳಿಯ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಯಾವೆಲ್ಲ ಪೂಜೆಗಳನ್ನು ಮಾಡಿದ್ದಾರೆ?
ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿ ದಿನ ವಿಶೇಷವಾಗಿ ಬೆಳಗಿನ ಸುಪ್ರಭಾತದಿಂದ ಪ್ರಾರಂಭವಾಗಿ ಗಣಪತಿ ಪೂಜೆ, ಪುಣ್ಯಾಹ, ನಾಂದಿ ಪೂಜೆ, ತದನಂತರ ನವಗ್ರಹ ಪೂಜೆ ಕಾರ್ಯಕ್ರಮ ನೆರವೇರಿದು ಸರ್ವ ಭಕ್ತರಿಗೂ ಸರ್ವ ರೀತಿಯಲ್ಲಿ ಅನುಕೂಲವಾಗಲಿ ಅಂತೇಳಿ, ಲೋಕ ಕಲ್ಯಾಣ ಉಂಟಾಗಲಿ ಅಂತೇಳಿ ಶ್ರೀ ವಿಶೇಷವಾಗಿ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ಮತ್ತು ತತ್ಸಿತ ದೇವತೆಗಳ ಹೋಮಗಳನ್ನು ಮಾಡಲಾಗಿದೆ. ಬೆಳಗಿನಿಂದ ಪ್ರಾತಃ ಕಾಲದಿಂದಲೂ ಸ್ವಾಮಿಗೆ ವಿಶೇಷವಾದ ಫಲ ಪಂಚಾಮೃತ ಅಭಿಷೇಕ, ತದನಂತರ ವಿಶೇಷ ರುದ್ರಾಭಿಷೇಕ ಮತ್ತು ಹೂವಿನ ಅಲಂಕಾರ ಕಾರ್ಯಕ್ರಮ ನೆರವೇರಿದೆ. ಭಕ್ತರಿಗೆಲ್ಲರಿಗೂ ಸರ್ವರಿಗೂ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಅದೇ ಥರ ಮಹಾಮಂಗಳಾರತಿ ದಿನ ಪುಣ್ಯ ಪೂರ್ಣಾವತಿ ಕಾರ್ಯಕ್ರಮ ಎಲ್ಲವೂ ನೆರವೇರುತ್ತೆ.
Pavagada ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿರುವ ದುಬೈ ಶ್ರೀನಿವಾಸ್ ಎನ್ನುವರ ಕಷಾಯ ಮತ್ತು ಟೀ ಮಾರುವರ ಅಂಗಡಿ ಮುಂಭಾಗ ಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಭಕ್ತರಿಗೆ ಬೆಲ್ಲದ ಪಾನಕ ಮತ್ತು ಕೋಸಂಬರಿಯನ್ನು ವಿತರಿಸಲಾಯಿತು. ಈ ವೇಳೆ ಶಿವನಿಗೆ ವಿಶೇಷವಾದಂಥ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ನೂರಾರು ಭಕ್ತರು ಬಂದು ಪೂಜೆಯಲ್ಲಿ ಭಾಗವಹಿಸಿ ಬೆಲ್ಲದ ಪಾನಕ ಮತ್ತು ಕೋಸಂಬರಿಯನ್ನು ಸ್ವೀಕರಿಸಿ ಶಿವನ ಕೃಪೆಗೆ ಪಾತ್ರರಾಗಿದ್ದಾರೆ.
ಗುರುಗಳೇ, ಸ್ವಾಮಿ, ಈ ಕಡೆ ನೋಡಿ, ಹಂಗ ಹಾ ಮಾತಾಡಿ ಅದು ಈ ಕಡೆ.
ಇಲ್ಲಿಗೆ ಇಂದಿನ ವಿಶೇಷ ಸಂಚಿಕೆಯನ್ನು ಮುಕ್ತಾಯಗೊಳಿಸಲಾಯಿತು. ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.